ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲ್ಯಾಗ ಇಟ್ಟಾನ ಒಡಕಿ. ಏ ಯವ್ವ ಏ ಯವ್ವ ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒದಕಿ. ಹೆಂಗ ಬರ್ತೈತ್ ನೋಡು ರೀ, ಬಡ ಬಡ ಬರ್ರಿ ಯಜಮಾನ್ರೇ. ಬಾ ಅವಸರ್ಲೆ ಬಾ
ಮಾಳುಶ್ರೀ ಅವ್ರ, ನೀವೇನು ಸ್ವಿಫ್ಟ್ ಡಿಸೈರ್ ಕಾರ್ ಹೊಂಟಂಗೆ ಸ್ಪೀಡ್ನಾಗ ಹೊಂಟ್ರಿ, ನಾ ಹಿಂದೆ ಟಮ್ ಟಮ್ ಬಂದಂಗೆ ಬರ್ಬೇಕಲ್ಲ. ಇಷ್ಟು ಸ್ಪೀಡಾಗಿ ಎಲ್ಲಿ ಹೊಂಟಿ ಅಂತ ಗೊತ್ತಾಗ್ಲಿಲ್ಲ.
ಬಾ. ದುರ್ಗೋಗ್ ದ್ಯಾಮಗ್ ಹೋಗ್ಬೇಕು ಬಾ. ಪಟ್ ದೇವ್ರಿಗೆ ಹೋಗ್ಬೇಕು ಬಾ ರೋಮರಯ್ಯ, ಹೊತ್ತಕತ್ತ.
ಹಾ, ಯಾವ ದೇವ್ರಿಗೆ ಹೋಗಿಕ್ಕಿ ನೀನು?
ದುರ್ಗೋಗ್ ದ್ಯಾಮಗ್ ಹೊಂಟಿನಿ.
ಬರೇ ದುರ್ಗವ್ವ ದ್ಯಾಮವ್ವ ಆ ಅವ್ವ ಈ ಅವ್ವ ಆತು. ನಿನ್ನವನು ನೀ ಯಾವಾಗ್ಲೂ ಯಾವ ಆಗೋದು?
ಅಲ್ಲೋ ಮಾರಯ್ಯ, ಏ ನನ್ನ ಕೈಯಾಗೈತಿ ಅದ. ಆ ದೇವ್ರು ಕೊಡ್ಬೇಕು, ನಾವು ಪಡ್ಕೋಬೇಕು.
ಏ ದೇವ್ರು ಕೊಡ್ಬೇಕಂದ್ರ ಹಂಗ ಕುಂಡ್ರಕ್ಕಾಗತ್ತನ? ನಮ್ಮ ಪ್ರಯತ್ನ ಎಲ್ಲ ಮಾಡ್ತೇವಪ್ಪ. ನೀನು ಏನ್ರ ಸ್ವಲ್ಪ ಪ್ರಯತ್ನ ಮಾಡ್ರಿ, ಏನ್ರ ಕೆಲಸ ಆಕತಿ.
ಹಂಗಲ್ಲ ಹಿರಿಯನ ಮಾಡಿದ್ ಒಂದ ಯಾಳನ ಮಾಡಿದ್ ಏನೂ ಉಳುದಿಲ್ಲ.
ಏನೇನ್ ಮಾಡ್ಯಾವಿ?
ಹನುಮಪ್ಪಗ ಹಣ್ಣು ಕೈ ಕೊಟ್ಟೆ, ಭರಮಪ್ಪಗ ಎಣ್ಣೆ ಬತ್ತಿ ಕೊಟ್ಟೆ, ಹೊಣದಾಗ ಅಂತರ್ಗಂಗೆ ಬಿಟ್ಟೆ, ಹಾವು ತಿಂದೆ ಚೋಳ್ ತಿಂದೆ, ಆಡು ಹುಡುಗರು ಬೆಣ್ಣ ಮ್ಯಾಗ ಕ್ಯಾರ್ ಹಾಕಿ ನೀವು ಮರಯ್ಯ.
ಹಾ, ಶಬಾಷ್. ಹ್ಮ್, ಹಾ, ಆಡು ಹುಡುಗರು ಬೆನ್ನಿನ ಮೇಲೆ ಕ್ಯಾರ್ ಆಗತ್ತಂದ್ರ ಮಕ್ಳು ಅಕ್ಕ ಅಂತ ಯಾವಕ್ಲೆ ಬುಬ್ನ ಹೇಳಿದಕ್ಕೆ.
ಏಯ್ ಏಯ್ ಯಾಕ ನಮ್ಮವ್ ಹೇಳಾಳ ಊರಿಗೆ ಹೋದಾಗ.
ಮತ್ ನಿಮ್ಮವ್ವಲ್ಲಕ್ಕೆ ನನ್ನ ಪಾಲಿಗೆ ಒಂದು ದೊಡ್ಡ ದೆವ್ವ.
ಯಾಕ ಏನಾಯ್ತು?
ನನ್ನ ಕೈಯಾಗ ಸಿಗ್ಬೇಕಾಕಿನ ಬೆಳತನಕ ಉಪ್ಪಿಟ್ಟು ತಿನ್ನಿಸಿ ಬಿಡ್ತೀನಿ ನೋಡಕಿನ. ಏ ನಾನೇನು ಹೋದಾಗ ಆ ದಿವಸ ನೀವು ಹೋಗಿದ್ದಿಲ್ಲ ಊರಿಗೆ?
ಹೋಗಿದ್ನಿ.
ಅರ್ಜೆಂಟ್ ಐತ್ರಿ, ನಮ್ಮ ಊರಾಗ ಜಾತ್ರೆ ಐತಿ, ನಾ ಅರ್ಜೆಂಟ್ ಹೋಗಬೇಕು ಅಂತಂದೆ.
ಹ್ಞೂ ಹೇಳಿದ್ದೆ.
ಆಯ್ತು ನೀನು ಹೋಗು, ನಾನು ಬರಂಗಿಲ್ಲ, ಕೆಲಸ ಮಾಡೋದ ಅಂತಂದೆ.
ಹ್ಮ್
ಹ್ಞೂ ಆತ, ನೀನು ಹೋದಿ. ಒಂದ್ ಎರಡು ದಿವಸ ಹೋತು, ಮೂರೇ ದಿವ್ಸಕ್ಕೆ ರಾತ್ರಿ ಫೋನ್ ಹಚ್ಚಿದಿ, ನೀವು ನಾಳೆ ಬೆಳಿಗ್ಗೆ ಎಷ್ಟೊತ್ತರ ಬರ್ಬೇಕ್ರಿ, ನಮ್ಮ ಅವ್ವ ದೊಡ್ಡ ಕೇಗಳಂದಿಲ್ಲ.
ಹಾ ಏ ನಾ ನೀನು ಏನು ಮಾತಾಡ್ತಿ? ಬಾಯ್ ಐತತ್ ಮಾತಾಡಕತ್ತಿಯಲ್ಲ, ನಮಗ್ ಹೆಂಗೆಲ್ಲ ಮಾತಾಡೋದ ನೀನು?
ಮತ್ತ ಆಕೇನೋ ಇಲೆಕ್ಷನ್ದಾಗ ಆರಿಸಿ ಬಂದಾಳ ದೊಡ್ಡ ಕೇಗಳಂದಿಲ್ಲ ನೀನು.
ಹಾಗ
ಓ ಹಿಂಗೆ ನನಗೇನು ಗೊತ್ತು, ಇಲೆಕ್ಷನ್ದಾಗ ಆರಿಸಿ ಬಂದಾಳ ದೊಡ್ಡ ಕೇಗಳಂತ ತಿಳ್ಕೊಂಡು ನಮ್ಮ ಅತ್ತೆಯವ್ರು ದೊಡ್ಡವರಾಗ್ಯಾರ ಅಂತ ತಿಳ್ಕೊಂಡು ನಾನು ಹಂಗ ಹಿಂಗ ಮಾಡಿದವನ ಬೆಳಿಗ್ಗೆ ಎದ್ದು ವಿಭೂತಿ ಪಟ್ಟ ಪಡ್ಕೊಂಡು ನಿಮ್ಮ ಊರಿಗೆ ಬಂದೆ. ನಿಮ್ಮ ಅವ್ವಾರು ಎಲ್ಲಡಿಕೆ ತಿನ್ಕೋ ಅಂತ ಕುಂತಿದ್ರು.
ಬಂದೆ. ಹಾ
ನಿಮ್ಮ ಅವ್ವ ಕೆಂಪು ಮಾಡ್ಕೊಂತ ಬಿಡು ಬಾಯಿ, ಅದ್ರಾಗ ಎಲ್ಲಡಿಕೆ ಬಾಯಿ ಯಾವುದು ಮುಖ ಯಾವುದು ಒಂದು ಗೊತ್ತಾಗ್ಲಿಲ್ಲ.
ಏಯ್ ಯಾ
ಆದರೂ ಬಂದವನ ಖಾಲಿ ನಮಸ್ಕಾರ ಮಾಡಿದವನು, ಅತ್ತೆಯವ್ರು ಆರಾಮದಿರ, ಮತ್ತೇನು ದೊಡ್ಡವರಾಗಿರಂತ ದೊಡ್ಡ ಸುದ್ದಿ ಆತ ಅಂತಂದೆ. ಮತ್ತೆ ನಿನಗೂ ಅಂದೆ.
ಹಾ
ಮತ್ತು ನಾವು ಆ ದಿವಸ ರಾತ್ರಿ ಊಟ ಗೀಟ ಮಾಡಿ ಮಕ್ಕೊಂಡಾಗ ಹೆಗಲ ಮೇಲೆ ಮಕ್ಕೊಂಡಿದ್ದೆ, ಹೇಳಿದ್ದಿಲ್ಲ ನಿನಗೆ ನಾನು. ಬೆಳಿಗ್ಗೆ ಎದ್ದು ನಮ್ಮ ಊರಿಗೆ ಹೋಗುನು ಅಂತಂದೆ.
ಏನಂತ?
ನೀನು ಹ್ಞೂ ಆಯ್ತಲ್ರಿ ಬೆಳಿಗ್ಗೆ ಹೋಗುನು, ಮತ್ತು ಲಗು ಎಬ್ಬಿಸ್ಬಿಟ್ರಿ ಅಂದೆ.
ಹಾ ಹಾ
ಆಯ್ತು ಬಿಡು ಅಂತಂದ್ರೆ ನಾನು ಬೆಳಿಗ್ಗೆ ಎದ್ದಾಗ ನೀ ಇನ್ನೂ ಡುಸ್ ಅಂತ ಬಿದ್ದಿದ್ದೆ. ರಾತ್ರಿ ಬಾ ಉಂಡಾಳಕಿ ಮಕ್ಕಳು ಬಿಡು, ಬಾಂಬೆಗೆ ಹಿಂಗೆ ಹೋಗಿ ಬಂದಾಳ ಅಂದ.
ಏಯ್
ಮಾತಿನ ಮುಂದೆ ಹೇಳಿದ ಹಂಗ ನಮ್ಮ ಮಕ್ಕೊಂಡಾಳ ಯಾಕೆ ಎಬ್ಸುದು ಬಿಡು ಅಂತ ನಾನು ಹೋಗಿ ಅತ್ತಿಯವ್ರು ನಮಸ್ಕಾರ ಮಾಡ್ರ ಅಂತ ತಿಳ್ಕೊಂಡು ಅತ್ತಿಯವ್ರು ನಿಮ್ದು ಎತ್ರಿ ಅಂತಂದೆ.
ಏ ಏ ಏ, ಏನದ?
ಸೀರೆ ಎತ್ರಿ ನಮಸ್ಕಾರ ಮಾಡ್ತಂತ ಇಷ್ಟು ಅನ್ನೋದು ತಡ.
ಹಾ.
ಬರ್ರಿ ಓಪ ನಮ್ಮ ಮರಿಯಪ್ಪ ರೇಪ್ ಮಾಡಕ್ ಬಂದ ನನ್ನ ಅಂದ್ಬೇಕ. ನಿಮ್ಮವ್ ಇಂಗ್ಲೀಷ್ ವರ್ಡ್ ಕಲ್ತಿದ್ ನೋಡು, ಮರಿಯಪ್ಪ ಅಂತ. ರೇಪ್ ಮಾಡಕ್ ಬಂದಳ ಅನ್ಕೊ ಊರಾಗಿನ ಮಂದೆಲ್ಲ ಕುಡಿಬಿಟ್ರಿ, ಇನ್ನೇನು ಹೊಡ್ಡಿ ಬೇಕು ಅನ್ನೋದಕ್ಕೆ ನಿಮ್ಮ ಅವ್ನ ನೋಡಿದ್ರು ನನ್ನೊಮ್ಮೆ ನೋಡಿದ್ರು. ಇಂಥ ಸಣ್ಣ ವಯಸ್ಸಿನ ಹುಡುಗ ಇಂಥ ಮುಪ್ಪಾನ ಮುದುಕಿನ ರೇಪ್ ಮಾಡಕ್ ಸಾಧ್ಯ ಐತೆ? ಮುಟ್ರೆ ಸತ್ ಹೊಕ್ಕಾಳಕಿ ಅಂಥದ್ದು ಇವ್ ಮೈ ಮೇಲೆ ತೋ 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 it is impossible in his life ಅಂತಂದ್ರು. ಅಂದವ್ರು ಹಂಗ ಬಂದವ್ರ ನಿಮ್ಮ ಅವನು ಒಂದು ನಾಲ್ಕೈದು ಬೈದ್ರು ಕಳಿಸಿದ್ರು.
ಯಜಮಾನ್ರಿ ಯಾವಾಗ ಇಂಗ್ಲೀಷ್ ಕಳಿಸ್ತಾರೋ ಇವ್ರು.
ನಿಮ್ಮ ಅವನು ಬಾಯಾಗ ಬಂದಿದ್ದು ಎಲ್ಲ ನಾ ಹೇಳಾಕತ್ತಿದ್ದೀವು. ನಿಮ್ಮವ್ವ ಮೆಂಬರ್ತಿ ಆದ ಮೇಲಾದ್ರು ಇಟ್ಟು ಇಂಗ್ಲೀಷ್ ಮಾತಾಡಕತ್ತಾಳ. ಅದು ಏನೇನೋ ಫ್ರಿಜ್ ಗಿಜ್ ಏನೇನೋ ಅಂತಾಳಪ್ಪ, ನಮ್ಗೆ ಗೊತ್ತಾಗಬೇಕ ಬಿಡ್ಬೇಕು.
ಏ
ಅವಾಗ ಹಂಗೆ ಮಾತಾಡಿದ್ಲಕ್ಕಿ. ಹಂಗ ಅಂತಕ್ಕೆದಾಳ ಅಂತಕ್ಕಿ ಹಿಂಗೆ ಹಂಗೆ ಹೇಳ್ತಾಳಕ್ಕಿ.
ಹಾ, ಏನಾಯ್ತು?
ಹಾ ಹ್ಞೂ, ನಿಮ್ಮ ಬುದ್ಧಿ ಇದ್ದಿತ್ತಂದ್ರ ನಿನಗೆ ಯಾಕೆ ಹಾವು ಚೇಳು ತಿನ್ನಂತಿದ್ಲು, ಕ್ಯಾರ್ ಹಾಕಂತಿದ್ಲು?
ಅಟ್ಟು ಬುದ್ಧಿಲ್ಲ ನಮ್ಮ ಹೋಗ. ಯಾಕ ಮಕ್ಕಳ ಹಡಿ ಸಂಬಂಧ.
ಈ ವಿಚಿತ್ರ ಜೀವನ ನಿಂದು.
ಯಾಕ
ಹಾವು ಚೇಳು ತಿಂದ್ರ ಮಕ್ಕಳು ಹಿಡಿತಾರನು? ವಿಷ ಏರಿ ಸತ್ ಹೊಕ್ಕಾರ.
ಸತ್ರ ಚಿಂತಿಲ್ಲ ಮಾರಾಯ, ಮಕ್ಕಳ ಹಡದ ಸಾಯಕ್ಕೆ.
ಅಲ್ಲಲೇ ನೀನ ಸತ್ತ ಮೇಲೆ ಮಕ್ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಕಳ್ಳಿ ಹಿಂಗಾಸ್ ಬಂದಾಳೇಕೆ. ಓ ಸರ ಗುರು ಅದು ಗುರುದತ್ತ ಸರ ಅರವತ್ಮೂರು ಎಪ್ಪತ್ಮೂರು ಒಂದು ರಿಕಾರ್ಡ್ ಹಾಕ್ರಿ ನನಗೆ. ಒಂದು ಅರವತ್ಮೂರು ಎಪ್ಪತ್ಮೂರು ರಿಕಾರ್ಡ್ ಹಾಕಿ ಹೇಳ್ತೀನಿ. ರಿಕಾರ್ಡ್ ಹಾಕಿ
ನಿಜ ಹೇಳತನ ಗೆಳತಿ,
ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡಬಾರ್ದು ನನಗೆ.
ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರೊಳಗ ಏನೈತಿ ಬಿಚ್ಚಿ ಹೇಳ ನನ್ನ ಗೆಳತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆಣಕಿ ಕೆಣಕಿ ನೀ ನನ್ನ ಕಾಡತಿ, ಅಂತರೊಳಗ ಅಂತರದೇನ ಗೆಳತಿ ನೀ ನನಗತಿ. ನಿಜವಾದ ಪ್ರೀತಿ ಶಾಶ್ವತ ಉಳಿಯತೈತಿ, ನನ್ನ ನಿಜವಾದ ಪ್ರೀತಿ ಹೆಂಗ ಶಾಶ್ವತ ಉಳಿಯತೈತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಲಲ ಲಾ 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 ಲಾ
ಈಗ ತಿಳಿತು ನೋಡ್ ನನಗ. ಅಲ್ಲಲ್ಲಿ ನೀ ಸತ್ತ ಮ್ಯಾಲೆ ನಾನು ಇನ್ನೊಂದು ತೆಳ್ಳನ ಬೆಳ್ಳನ ಹುಡುಗಿನ ಮದುವೆ ಆಗಿ ಅಕ್ಕಿ ಹೊಟ್ಟೆಲಿ ಹುಟ್ಟಿ ಬರುವ ಮಕ್ಕಳು ನೋಡಿ ನೀನು ಇದೇ ರೀತಿ ಡ್ಯಾನ್ಸ್ ಮಾಡ್ಬೇಕಂತ ಅದ್ರ ಮ್ಯಾಲೆ ನೋಡಿ ನನಗೆ ಅನಿಸುತ್ತೆ ನನ್ನ ಹೆಂಡತಿ ಭಾಳ ಚಂದ. ಅದ್ರ ಸಂಬಂಧ ಕುಣ್ದದ್ ಇಟ್ಟದ ಅವ್ರ ಮೇಲೆ.
ಅಬ್ಬಾ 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 ಯಜಮಾನ್ರು ಇಷ್ಟೊಂದು ಆಸೆ ಇಟ್ಕೊಂಡಾರೇನು? ನಾ ಸಾಯ್ಬೇಕು, ಇನ್ನೊಂದು ನೀ ಮದುವೆ ಆಗ್ಬೇಕು.
ಹ್ಞೂ ಇನ್ನೂ ಬಾ. ಹಾ ಹೌದು ಹೌದು.
ಹಾ ಹಾ ಹಾ
ಆಕಿನ ಬಾಂಬೆಗೆ ಕರ್ಕೊಂಡು ಹೋಗಿನ ಫಸ್ಟಿಗೆ. ತಾಜ್ ಮಹಲ್ ಹೋಟೆಲ್ ಮುಂದೆ ಫೋಟೋ ತೆಗಿಸಿ ಎಲ್ಲ ಸ್ಟೇಟಸ್ ಇಟ್ಬಿಡವನ ಫಸ್ಟಿಗೆ. ಅಂದ್ರೆ ಹೋಗಿ ಅಂತ ಗುರ್ತಾಗ್ಬೇಕಲ್ಲ ಎಲ್ಲರಿಗೂ. ನನಗೆ ಅನಿಸೋ ಮಟ್ಟಿಗೆ ಹಿಂದೆ ಗ್ರಾಫಿಕ್ಸ್ ಮಾಡಿರ್ಬೇಕು.
ಬಾ ಮನೆಗೆ, ಮನೆಗೆ ಬಾ.
ಮತ್ತ
ನಿನ್ನ ಹಾಸಿಗೆ ಹೆಣ್ಮಕ್ಳು ಕೂಡ ಬಾ,
ಏನು ಅಲ್ಲ, ನನ್ನ ಮಾತು ಹಂಗೆಲ್ಲ ಹೊಡಿಬಾರ್ದು ಗಂಡಗ.
ಬಾ ಮನೆಗೆ.
ಮನೆಗೆ
ಅಲ್ಲಿ ಹೋದದ್ ಇಲ್ಲಿ ಹೋದದ್ ಪಬ್ಲಿಕ್ ಮಾಡಕತ್ತಿ. ಮನೆಗ್ ಬಾ, ನೋಡ್ಕೋತೀನಿ ಒಂದ್ ಕೈ.
ಬೆಳಿಗ್ಗೆ ಬರ್ತಿಲ್ರಿ ಇವತ್ತು ನಾ ಡ್ಯೂಟಿಗೆ ಹಜಾರ್ ಇರ್ತಂತ ಹೇಳಿದಂತ ಆಕಿನೇ ಹೇಳ, ನನಗೆ ಗೊತ್ತಿಲ್ಲ. ಮುನ್ನೂರು ರೂಪಾಯ್ದ ಹೇಳ್ಯಾರ ಆಗಲಿ ಎಷ್ಟು ಬರುತ್ತೆ ಕಮ್ಯೂಟರ್ ಬಂದು ಹೇಳ್ಯಾರ.
ಬಾ, ನಿನಗೆ ಒಂಬತ್ತು ನೂರು ರೂಪಾಯಿ ತಗೊಂಬರ್ತೀನಿ ಬಾ.
ಹೌದಾ? ಆಯ್ತು ನಡಿ, ನನಗೇನಾವದೈತಿ ಮನಿ ನಡಿ, ನೀರ ಮಕ್ಕಳು ಹಿಡಿ ನಾರ ಹಿಡಿತೀನಿ, ಒಟ್ಟು ನನಗೇನು ಅಪ್ಪ ಆದ್ರೆ ಸಾಕು. ನಾನು ಆಗಂಗಿಲ್ಲ
ಆಗಂಗಿಲ್ಲ ನನಗೆ. ಹೋಗತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ.
ಅವ್ವ.
ಹೋಗತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳೋದಿಲ್ಲ ನಿನ್ನ ಜೊತೆಗೆ. ನೋಡಿ ನೋಡಿ ಸಾಕಾಗೋಯ್ತು, ಕಾಡಿ ಕಾಡಿ ಬೇಸರಾಯ್ತು. ನೋಡಿ ನೋಡಿ ಸಾಕಾಗಾಯ್ತು, ಕಾಡಿ ಕಾಡಿ ಬೇಸರಾಯ್ತು. ಮಾನಗೇಡಿ ಜನ್ಮ ಆಯ್ತಲ್ಲ ನನ್ನ ಜಮಾನ, ಹೋಗತೀನಿ ನನ್ನ ತವರಿಗೆ.
ಬೇಡ ಬೇಡ
ಮಾನಗೇಡಿ ಜನ್ಮ ಆಯ್ತಲ್ಲ ನನ್ನ ಜಮಾನ, ಹೋಗತೀನಿ ನನ್ನ ತವರಿಗೆ.
ಬೇಡ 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 ಒಲ್ಲೆ.
ಬಾ ಮನೆಗೆ, ಹಣಮಪ್ರ ಕೂಡ ಹಾಸಿಗೆ ಬಾ, ಮಂದಿ ಮುಂದೆ ಪಬ್ಲಿಕ್ ಮಾಡ್ತೀನಿ.
ಹಾ
ಬಾ ಮನೆಗೆ ಬಾ.
ಈಕಿ ಇಟ್ಟು ಸ್ಪೀಡ್ನ್ಯಾಗ ಹೋಗ್ಕಳದ ಮೇಲೆ ನಮ್ಮ ಹಾಸಿಗೆ ಸುಳ್ಳು ಹೆಣ್ಮದ್ರ ಗುಡಿನ ಕಟ್ಟಿ ಕಾಯಂ ಕಾಣ. ಹೆಣ್ಮಕ್ಳು ಎಷ್ಟ ಸಿಟ್ನ್ಯಾಗಿರ್ಲಿ ಅವ್ರನ್ನ ಹೆಂಗೆ ರಂಬಿಸ್ಬೇಕು ಅನ್ನೋದು ನನಗೆ ಒಬ್ಬಂಗೆ ಗೊತ್ತೈತಿ, ನಾ ಯಾವಂಗೂ ಹೇಳೋದಿಲ್ಲ. ನಿಮಗೂ ಹೇಳ್ಬೇಕು, ನನ್ನಂಗಾಗೈತೆ ನಿಮ್ಮದು ಪರಿಸ್ಥಿತಿ. ಈಗ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಹೆಣ್ಮಕ್ಳು ಎಷ್ಟ ಸಿಟ್ನ್ಯಾಗಿರ್ಲಿ ಅವ್ರ ಮನೆಗೆ ಬುಸ್ ಬುಸ್ ಅಂತ ಹೋಗಿರ್ತಾರ. ನಾವು ಮನ್ನಗಂಡು ಹೋಗಿ ಒಂದು ಮತ್ತು ಕ್ವಾರ್ಟರ್ ಗಿಟ್ರ್ ಹೊಡೆದು ಗಿಡದ್ರಿ ನೀವು. ಧೂಮ್ರಪಾನ ಯಾರು ಮಾಡಕ್ಕೆ ಹೋಗ್ಬೇಡ್ರಿ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು. ಹಂಗ ಸಿಟ್ಲೆ ನಾವು ಹೋಗುದು, ಮನೆ ಬಾಗಲ್ದಾಗ ನಿಂತಿರ್ತಾರ, ಪಟ್ನ ಒಳಗೆ ಹೋಗುದು, ಬಾಗ್ಲ ಕಿಂಡಿಕಿ ಗಿಂಡಿಕಿ ಎಲ್ಲ ಹಾಕಿ ಬಿಡುದು. ಆ ಕಡೆ ಈ ಕಡೆ ನೋಡ್ರಿ ಪಟ್ನ ಕಾಲು ಹಿಡ್ಕೊಂಡ್ಬಿಟ್ರಿ ಕೆಲಸ ಪಾಸ. ಓ.
ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಈ ನನ್ನ ಹೆತ್ತವರೇ ಎದೆಯಲ್ಲಿ ತುಂಬಿದರು. ಪ್ರತಿನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು ಹತ್ತು ಮನೆಗಳ ಮುರಿಯುವ ಕುತಂತ್ರದ ಕಾಳಗ.
ಈ ನನ್ನ ಹೆತ್ತವರಿಗೆ ಬೇಕಾಗಿರುವುದು ಪ್ರತಿನಿತ್ಯ ನ್ಯಾಯ, ನೀತಿ, ಧರ್ಮ. ಆದ್ರೆ ಅವರ ರಕ್ತವನ್ನೇ ಹಂಚಿಕೊಂಡ ಬೆಳೆದಿರುವ ಈ ಮಾಂತೇಶನಿಗೆ ಬೇಕಾಗಿರುವುದು ಪ್ರತಿನಿತ್ಯ ಹೆಂಡ ಕಂಡ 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 ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಆ ನನ್ನ ಹೆತ್ತವರ ಕೀರ್ತಿ. ಆದ್ರೆ ಅಂತರಂಗದಲ್ಲಿ ಬದುಕುವುದೇ ಮಾಂತೇಶನ ಮಡಲಲ್ಲಿ ವಿಷದ ಹೊಂಡ. ನನ್ನ ಮನದಿಚ್ಛೆಯಂತೆ ನಾನು ನಡೆದರೆ ಮಾಂತೇಶ ನನ್ನಿಚ್ಛೆಯನ್ನು ತುಚ್ಛವಾಗಿ ಕಂಡ್ರೆ ಅವರ ಬಾಳು ನುಚ್ಚು ನೂರು. ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ವಯ್ಯಾರ ಮಾಡುತ್ತಾ ಯಾವುದೋ ಒಂದು ಹಕ್ಕಿ ಈ ಕಡೆನೆ ಬರ್ತಾ ಇದೆ. ಬರಲಿ ಬರಲಿ, ಸಮಯ ಸಂದರ್ಭ ನೋಡಿ ಅವಳನ್ನು ತೋಳ ತಕ್ಕೆಯಲ್ಲಿ ಬಿಗಿದಪ್ಪಿ ಮುತ್ತಿಡುವುದೇ ಮಾಂತೇಶನ ಕೆಲಸ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನ ಮುಟ್ಟದೆ ಬಿಟ್ಟರುಣಲ್ಲ ನಾನು ಮಾಂತೇಶ.
ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿ ನುಡಿದ ಅರವಿಂದ್ ಇನ್ನೂ ಏಕೆ ಬರಲಿಲ್ಲ? ನಾನೇ ಹತ್ತು ನಿಮಿಷ ಲೇಟಾಗಿ ಬಂದಿರುವೆ. ನನ್ನ ಮುನ್ನವಾಗಿಯೇ ಬಂದು ದಾರಿ ಕಾಯ್ದು ಹೋಗಿರಬಹುದೇ? ಛೇ, ಹತ್ತು ನಿಮಿಷ ಇನ್ನು ಹತ್ತು ವರ್ಷ ಬೇಕಾದ್ರೂ ಕಾಯೋರೆನ್ನೋ ನಂಬಿಕೆ ನನ್ನಲ್ಲಿದೆ. ಇನ್ನೂ ಬರಲೇ ಇಲ್ಲ, ನಾನೇ ಹೋಗಿ ಕರೆದುಕೊಂಡು ಬಂದ್ರಾಯ್ತು.
ಆ ರಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರದಿಂದ ಆತುರ ಪಟ್ಟು ಹೋಗ್ತಾ ಇದೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದುಕೊಂಡು ದಿಕ್ಕು ತಪ್ಪಿ ಹೋಗ್ತಾ ಇದೆಯೋ? ಪ್ರೀತಿಯ ಅಮೃತದ ಜೇನನ್ನು ಸವಿಯಲು ದುಂಬಿ ಸರಿಯಾದ ಸಮಯಕ್ಕೆ ಬರಲಿಲ್ಲವೆಂದು ಕಾದು ಕಂಗಾಲಾಗಿದೆಯೋ? ಯಾಕೆ ಭಯ ಪಡ್ತಾ ಇದೀಯಾ? ಬಯಸದೆ ಬರುವ ಮುನ್ನ ಈ ಕಲ್ಪವೃಕ್ಷ ಹಕ್ಕಿಯನ್ನು ಧಿಕ್ಕರಿಸಬೇಡ. ಈ ನಿನ್ನ ಪ್ರೀತಿಯ ಪರಿಮಳ ಹೀರುವ ದುಂಬಿಯನ್ನು ಕಂಡು ಈ ನಿನ್ನ ಹೃದಯದಲ್ಲೇನಾದರೂ ಭಯ ಭಯ ಹುಟ್ಟಿತೇನೋ?
ಭಯಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿಯಲ್ಲ. ಹೆತ್ತವರ ಪ್ರೀತಿಯ ಆಶಯದಲ್ಲಿ ಅನ್ನ ತಿಂದು ಬದುಕಿದ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡೋ ಹಕ್ಕಿಯನ್ನ ಕಂಡು ಕುಕ್ಕಲ ಬರೋ ನಿಮ್ಮ ರಣ ಹದ್ದುಗಳ ಕೈಯನ್ನೇ ಕತ್ತರಿಸೋ ಹಠಮಾರಿ ಹಕ್ಕಿ ನಾನು.
ಮಿಸ್ಟರ್ ಮಾಂತೇಶ್, ಮೂರು ವರ್ಷಗಳಿಂದಲೂ ನಾನು ನಿಮ್ಮನ್ನ ನೋಡ್ತಾನೇ ಇದ್ದೀನಿ. ಮಾತು ಮಾತಿಗೂ ನನ್ನನ್ನ ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದೀನಿ. ಹೆಜ್ಜೆ ಹೆಜ್ಜೆಗೂ ನನ್ನನ್ನ ನಿಮ್ಮ ಅಧೀನ ಮಾಡಿಕೊಳ್ಳಲು ಆತುರ ಪಡ್ತಾ ಇದ್ದೀರ. ಯಾಕೆ ನಿಮ್ಮಲ್ಲಿ ಈ ದುರಾಸೆ? ನಿಮ್ಮ ಆಸೆಯನ್ನ ಈಡೇರಿಸುವ ಹೆಣ್ಣು ನಾನಲ್ಲ. ನಿಮ್ಮ ಕಣ್ಣಲ್ಲಿ ಹೆಣ್ಣಂದ್ರೆ ಏನಂತ ತಿಳಿದುಕೊಂಡಿದ್ದೀರಿ ನೀವು? ಮಾರುಕಟ್ಟೆಯಲ್ಲಿ ಮಾರೋ ಹಣ್ಣು ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಕಾಲಿನಿಂದ ಒದೆಯೋ ಮಣ್ಣಿನ ಧೂಳು ಅಂತ ತಿಳ್ಕೊಂಡಿದ್ದೀರಾ?
Get, get, get low when the whistle go.
ಹೆಣ್ಣು ಹೆಣ್ಣು ಅಂದ್ರೆ ಪವಿತ್ರವಾದ ಪಾತ್ರದಲ್ಲಿರುವ ಬೆಣ್ಣೆ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೇನೆ ಅಂಬಿಕಾ. ಈ ಬೆಣ್ಣೆ ಅಂತ ಹೆಣ್ಣು ಮೂರು ವರ್ಷಗಳ ಹಿಂದೆ ನನ್ನ ಕಣ್ಣಲ್ಲಿ ಹಾಲಾಗಿ ಕಂಡಿತು. ಹಾಲನ್ನು ಕುಡಿಯಬೇಕೆನ್ನುವ ಹಂಬಲ ಈ ನನ್ನ ಮನದಲ್ಲಿ ಹುಟ್ಟಿತು. ಆದರೆ ಆ ನಿನ್ನ ಪ್ರಿಯಕರ ಪ್ರೀತಿ ಎಂಬ ಹಾಲಿನಲ್ಲಿ ಬೀಜ ಬಿತ್ತಿಬಿಟ್ಟ. ಹಾಲಿನಿಂದ ನೀನು ಮೊಸರಾದೆ. ದಿನಗಳ ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಹಾಲಿನಿಂದ ಮೊಸರಾಗಿ, ಮೊಸರಿನಿಂದ ಬೆಣ್ಣೆಯಾಗಿ ಈಗ ನೀನು ನನ್ನ ಎದುರಿಗೆ ಬಂದು ನಿಂತಿದೀಯ ಅಂಬಿಕಾ. ಈ ಸಮಯವನ್ನೇನಾದ್ರೂ ನಾನು ಕಳೆದುಕೊಂಡ್ರೆ ಬೆಣ್ಣೆಯಿಂದ ಕರಗಿ ತುಪ್ಪವಾಗಿ ದೇವರಿಗೆ ಮೀಸಲಾಗುವ್ಯಾ. ಈ ನಿನ್ನ ಬೆಣ್ಣೆ ಅಂತ ಯೌವನವನ್ನು ಯಾರ ಕಣ್ಣಿಗೆ ಕಾಣದಂತೆ ತಿನ್ನಬೇಕೆನ್ನುವ ಹಂಬಲದಿಂದ ಓಡೋಡಿ ಬಂದಿದ್ದೇನೆ. ಒಂದೇ ಒಂದು ಸಲ ನನ್ನ ಒಳಗು, ಇಲ್ಲದಿದ್ರೆ ಆ ಬೆಣ್ಣೆಯನ್ನು ಕದ್ದು ತಿನ್ನುವ ಕಟಕ ನಾನಾಗಬೇಕಾಗುತ್ತೆ.
ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಕಳ್ಳ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಬೆಣ್ಣಿಗೆ ನೀ ಕೈ ಚಾಚಿದ್ದೆ ಆದ್ರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ನಿನ್ನ ಮೈ ತುಂಬಾ ಬೆತ್ತದ ಬರೆಗಳು.
ಹುಚ್ಚು ಬಾಯಿ ಹುಚ್ಚು ಹೆಣ್ಣೆ, ನನ್ನ ಇಚ್ಛೆಯನ್ನು ತುಚ್ಛವಾಗಿ ಕಂಡ್ರೆ ಈ ನಿನ್ನ ಯೌವನದ ಅಂಗಳದಿರುವ ಅಂದ ಚಂದವನ್ನು ಮಂಗನಾಗಿ ಬಂದು ಕೆಡಿಸಬೇಕಾದಿತ್ತು.
Low when the whistle go.
ಈ ಮಂಗ ನಂದಾವನಕ್ಕೆ ಬರುವ ಮುನ್ನವೇ ಸ್ವಾಗತ ಮಾಡಿಕೊಂಡ್ರೆ ಸರೇ, ಇಲ್ಲ ಅಂದ್ರೆ ಈ ನನ್ನ ಆಸೆಯನ್ನು ಹೇಗೆ ತೀರಿಸಿಕೊಳ್ಳಬೇಕೆನ್ನುವ ಛಲ ನನಗೂ ತುಂಬಾ ಚೆನ್ನಾಗಿ ಗೊತ್ತು.
ಕೊಚ್ಚ ಬಾಯಿ ಚಾಂಡಾಲ, ಇಚ್ಛೆ ಇಲ್ಲದ ಹೆಣ್ಣನ್ನ ತುಚ್ಛ ಕಾರ್ಯಕ್ಕೆ ಕರೆದದ್ದೇ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಕೊಂಡೊಯ್ಬೇಕಾಗತ್ತೆ. ಮದ ತುಂಬಿದ ಮಂಗನಂತೆ ಮಾತಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿ ಹೋಗಿ ನಿನ್ನ ರಕ್ತವನ್ನೇ ಕುಡಿಬೇಕಾಗತ್ತೆ. ಕುದಿಯುವ ನನ್ನ ಕೋಪವನ್ನ ಕೆಣಕಿ ಕೆಡುಕು ತಂದುಕೊಳ್ಳಬೇಡ. ಒಲೆಯಲಾರದ ಹೆಣ್ಣನ್ನ ಕೆಣಕೋದು ಅಂದ್ರೆ ಹುತ್ತದಲ್ಲಿರೋ ಹಾವನ್ನ ಕೆಣಕಿದಂತೆ. ಮಿಸ್ಟರ್ ಮಾಂತೇಶ್, ಹುಂಬತನದ ಹುಚ್ಚಿನಲ್ಲಿರುವ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಎಚ್ಚರ, ಎಚ್ಚರದಿಂದ ಬದುಕು.
ಈ ನಿನ್ನ ಎಚ್ಚರ ತತ್ವದ ಉಪದೇಶದ ಮಾತುಗಳು ಈ ನನ್ನ ಬೂಟುಗಾಲಿನ ಧೂಳಿನ ಸಮ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಬಿಟ್ಟರುಣಲ ಈ ಮಾಂತೇಶ. ಹಾವಿನ ಹುತ್ತಿನಲ್ಲಿ ಕೈ ಹಾಕಿದರೆ ಅಪಾಯಕ್ಕೆ ಮೂಲ ಒಂದು ತತ್ವವನ್ನು ತೀರಿಕೊಂಡಿದ್ದೇನೆ ನಿಜ. ಅದೇ ಹಾವಿನ ಹಲ್ಲನ್ನು ಕಿತ್ತು ನನ್ನ ಪುಂಗಿನ ನೃತ್ಯವನ್ನಾಡಿಸುವ ನಿಪುಣ ನಾನು. ಹತ್ತು ಹತ್ತು ಹಾವಿನ ವಿಷವನ್ನು ಕುಡಿದು ದಕ್ಕಿಸುವ ಧೈರ್ಯ ಮಾಂತೇಶನ ಮಂತ್ರದಲ್ಲಿ ತುಂಬಿಕೊಂಡಿರುವಾಗ ಅಪ್ರೋಲ್ ಒಂದು ಸಣ್ಣ ಜಾತಿ ಹೆಣ್ಣು ನೀನು ನನ್ನ ಕಣ್ಣಲ್ಲಿ ಸಣ್ಣ ಹುಳ ಕಂದಂತೆ
ಕಂಡಂತೆ ಬೊಗಳಿ ನನ್ನ ಕೋಪವನ್ನ ಕೆಂಡದಂತೆ ಮಾಡುತ್ತಿರೋ ಮೂಢ. ವಿಷದ ಅಕ್ಷರಗಳಿಂದ ಹೆಣ್ಣನ್ನ ಸಣ್ಣ ಜಾತಿಯ ಹುಳು ಎಂದು ಭಾವಿಸಬೇಡ. ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತದ ಪುಟಗಳನ್ನೊಮ್ಮೆ ತಿರುವಿ ನೋಡು. ಅಮೃತ ಯುಗದಲ್ಲಿ ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರ ಮೇನಕಾ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ ಶ್ರೇಷ್ಠ ಶಿವಭಕ್ತನೆನಿಸಿಕೊಂಡ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರ ಯುಗದಲ್ಲಿ ಬಾಹುಬಲಿಷ್ಠ ನೆನೆಸಿಕೊಂಡ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಎಂತೆಂತವರ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯನ ಕಳೆದುಕೊಂಡು ಮಣ್ಣು ಮುಕ್ಕಿ ಹೋಗಿದ್ದಾರೆ. ಅಂದಾಗ ನಿನ್ನಂತ ಒಂದು ನರಕುಂಡಿ ಹೆಣ್ಣಿನ ಗುಣಗಳನ್ನ ಅರಿಯೋ ಮಾತಂತೂ ದೂರವಾಯಿತು. ಹುಟ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರ ನಾಡಿಗಳೇ ಗೊತ್ತಿಲ್ಲ. ಇದನ್ನೆಲ್ಲ ನಿನ್ನಂತ ಮೂರ್ಖನಿಗೆ ತಿಳಿಸಿ ಹೇಳೋ ಅವಶ್ಯಕತೆಯೂ ನನಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
Get, get low when the whistle go.
ನಾನು ಹೊರಟು ಹೋಗಲು ಬಂದಿದ್ದರೆ ನಿನ್ನಂತ ಹರಿಯದ ಹೆಣ್ಣನ್ನು ಹಾದಿಯ ಮೇಲೆ ನಿಲ್ಲಿಸಿ ಮಾತನಾಡ್ತಿರಲ್ಲ ಹುಚ್ಚು ಹೆಣ್ಣೆ. ಹೆಣ್ಣಿನ ಇತಿಹಾಸ ಬರೆಯುವ ನಿನ್ನ ದುರಂತದ ಪುಸ್ತಕದಲ್ಲಿ ಈ ಪುರುಷರ ಪೌರುಷನ ಮರೆತು ಪುಟಗಳನ್ನು ತಿರುವಿ ಹಾಕಿರುವೆಯೋ? ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ತನ್ನ ಪ್ರಾಣವನ್ನು ಕೊಡಲು ಸಿದ್ಧ. ಅದಕ್ಕಾಗಿ ಆಸ್ತಿ ಅಂತಸ್ತು ಸರ್ವನಾಶವಾದ್ರೂ ಪರವಾಗಿಲ್ಲ, ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ರೂ ಪರವಾಗಿಲ್ಲ, ಇಟ್ಟು ಆಳಬೇಕೆಂಬ ಕೆಟ್ಟ ಹಠದವನು ನಾನು. ಡಿಯರ್, ಹಠ ಮಾಡಬೇಡ. ನೀನು ಹಠ ಮಾಡಿದಟ್ಟು ಗಂಡಿಗೆ ಚಟ ಹೆಚ್ಚಾಗುತ್ತೆ. ಒಂದೇ ಒಂದು ಸಲ ನನ್ನವಳಾಗ.
ನಿಲ್ಲು. ಮುಂದೆ ಒಂದು ಹೆಜ್ಜೆ ಇಟ್ಟದ್ದೇ ಆದ್ರೆ ನಿನಗೆ ನನ್ನ ಆಣೆಯಾಗಿದೆ. ನೋಡು ಮಾಂತೇಶ್, ಮರೆಯದಿರು ಸುಜ್ಞಾನವನ್ನ. ಸುಡುವ ಅಗ್ನಿಯೊಂದಿಗೆ ಸರಸವಾಡೋದು ಸರಿಯಲ್ಲ. ಆ ಜ್ಞಾನವನ್ನ ಮುಂದುವರೆಸಿದ್ದೀಯಾದ್ರೆ ನೀನು ನನ್ನ ಕೈಯಲ್ಲಿಯೇ ಅಂತೆ ಕಾಣ್ಬೇಕಾಗುತ್ತೋ ಮೂರ್ಖ.
ನನ್ನ ಅಂತ್ಯ ಕಾಣುವ ಮುನ್ನವೇ ಈ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ ಅಂಬಿಕಾ. ಈ ನಾಟಕದಲ್ಲಿ ನೀನು ನಾಯಕಿಯಾದ್ರೂ ಸರಿ, ಖಳನಾಯಕಿಯಾದ್ರೂ ಸರಿ, ಒಟ್ಟಿನಲ್ಲಿ ನೀನು ಮಾತ್ರ ನನ್ನವಳಾಗಬೇಕು. ಬರುವ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ. ಮುಂದೆ ಬರುವ ದುರಂತಗಳನ್ನು ಎದುರಿಸುವ ಧೈರ್ಯ ನನ್ನಲ್ಲಿ ತುಂಬಿಕೊಂಡಿದೆ. ಕಮಾನ್ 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 ಕಮಾನ್.
ಮಾಂತೇಶ್, ಬೇಡ ಬೇಡ, ಹಠಕ್ಕೆ ಬಿದ್ದು ಅವಮಾನವಾಗ್ಬೇಡ. ನನ್ನ ಮಾತು ಕೇಳು.
ಮಾತು ಹೇಳುವ ಕೇಳುವ ಸಮಯ ಮುಗಿದು ಹೋಯ್ತು. ಏನೇ ಇದ್ರು ಸರಸ ಸಲ್ಲಾಪ ಆಡುವ ಸಂದರ್ಭ. Come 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 come.
ಅಂತೂ ಮಾತಿಗೆ ಮರ್ಯಾದೆ ನೀಡೋ ಮನುಷ್ಯ ನೀನಲ್ಲ. ಕತ್ತೆ ಲತ್ತೆ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು.
ಏನ್
Get, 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 get low when the whistle go.
Hopeless fellow.
ಸಹಿಸಲಾರದಷ್ಟು ಅವಮಾನ. ಏಕಚಿತ್ತ ಒಂದು ಹೆಣ್ಣು ಈ ಸುಂದರನ ಕೆನ್ನೆಗೆ ಕೈ ಮಾಡಿ ಹೋದಳಲ್ಲ, ತುಂಬಾನೇ ಅವಮಾನ. ಅಂಬಿಕಾ, ನೀಡಿಡುವ ಹೆಜ್ಜೆಯ ನಾದಕ್ಕೆ ನನ್ನದೇ ಬಾಗಿಲು ತೆಗೆದುಕೊಳ್ಳುತ್ತೆ, ನೀನು ನನ್ನವಳಾಗಬೇಕೆಂದು. ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನ್ನಿಸುತ್ತದೆ ನನ್ನ ರಸತುಟಿಗಳಿಂದ. ಇಷ್ಟಕ್ಕೂ ನನ್ನ ಕೆನ್ನೆಗೆ ಕೈ ಮಾಡಿ ಹೋದವಳಾದ್ರೂ ಯಾರು? ನಾನು ಬಯಸಿದ ಪ್ರೇಯಸಿ, ನಾನು ಕಣ್ಣಿಟ್ಟ ಹೆಣ್ಣು. ಅವಳ ಕೈ ಸ್ಪರ್ಶ ಈ ಕೆನ್ನೆಗಾದ್ರೂ ಆಯ್ತಲ್ಲ, ಅಷ್ಟೇ ಸಾಕು, ಅಷ್ಟೇ ಸಾಕು. ನೀನೆಲ್ಲೇ ಇದ್ರು ಮೊದಲು ನನ್ನವಳು. I love you Ambika, I love you.
Low when the whistle go.
ನಾನು ಕಂಡಿದ್ದು ಬರೀ ಕನಸ. ಛ, ಈ ಕನಸನ್ನು ನನಸು ಮಾಡ್ಕೋದೆ ಹೋದ್ರೆ ಆ ದಂಡರಾಜ್ ಮಗ ಮಾಂತೇಶನೇ ಅಲ್ಲ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನ ಮುಟ್ಟದೆ ಬಿಟ್ರು ನಲ.
Get, get low when the whistle.